ಜಗದೊಡೆಯನಾಗುವನು ಜಗದೊಡೆಯನಾಗುವನು ನಿನ್ನ ಪುತ್ರನು. ಗಜೇಂದ್ರ ದರ್ಶನದಿಂದ ಲೋಕಶ್ರೇಷ್ಠನಾಗುವನು. ವೃಷಭ ದರ್ಶನದಿಂದ ಅಂತೆ ಅನಂತ ಶಕ್ತಿಶಾಲಿಯಾಗುವನು. ಸಿಂಹ ದರ್ಶನದಿಂದ ಮತ್ಥಾ ಧರ್ಮತೀರ್ಥದ ಕರ್ತೃವಾಗುವನು. ಮಂದಾರಹಾರ ದರ್ಶನದಿಂದ ನಡೆವುದಾ ಜನ್ಮಾಭಿಷೇಕವು ಮೇರು ಪರ್ವತದಲ್ಲಿ. ಲಕ್ಷ್ಮೀ ದರ್ಶನದಿಂದ ವರ್ಷಿಸುವನವನು ಧರ್ಮಾಮೃತವನು. ಚಂದ್ರದರ್ಶನದಿಂದ ಮತ್ತವನು ಹೊಂದುವನು ಸರ್ವಸ್ವಾಮಿತ್ವವನು. ಆ ಜಲಭರಿತ ಕಲಶ ದರ್ಶನದಿಂದ ಆಲಿಸಿರೆ ಮೈಯೆಲ್ಲ ಕಿವಿಯಾಗಿ ಮನದಾನ್ಮನ ಮಾತನ್ನು. ತ್ರಿಶಲೆಯೋ ಮುಂದುವರಿಸಿದ ನರೇಶ ತನ್ನ ನುಡಿ ಹಯವನು ಈಕ್ಷಿಸುತ್ತವಳ ಕಮಲ ಸದೃಶ ಮೊಗವನು. ಚಾರುವದನೆ ಅಂತೆ ಅರಿಹುದಾ ಸ್ವಪ್ನಮಾಲೆಯು ಒದಗಿವುದೆಂದು ನಿನ್ನ ಪುತ್ರನವಗೆ ಆ ಅನಂತ ಸುಖವು ಜೋಡಿ ಮತ್ಸ್ಯ ದರ್ಶನದಿಂದ ಸುಲಕ್ಷಣನಾಗುವನು. ಆ ಜಲಾಶಯ ದರ್ಶನದಿಂದ ಬಲು ವಿಶಾಲ ಹೃದಯಾಗುವನವನು. ಸಾಗರ ದರ್ಶನದಿಂದ ತ್ರಿಭುವನ ಚಕ್ರವರ್ತಿಯಾಗುವನು. ಆ ಸಿಂಹಾಸನ ದರ್ಶನದಿಂದ ಸೂಚಿಸುವುದಂತೆಯೇ ಇಳಿದು ಬರುವನೆಂದೋ ಆ ಸ್ವರ್ಗದಿಂದವನು.
ಅಬ್ಬಬ್ಬಾ, ಗರ್ಭಾವತರ ಕಲ್ಯಾಣ ಸಂಪುಟದ ಅತ್ಯುಚ್ಚವಾದ ಸ್ಥಿತಿಗೆ ನಾವು ಹೋಗುತ್ತಿದ್ದೇವೆ. ಆಕೆಯು ಕಂಡ 16 ಸ್ವಪ್ನಗಳ ಫಲವನ್ನ ಅವಳ ಪತಿಯಾದ ಸಿದ್ಧಾರ್ಥನ ಮಾತಿನಿಂದ ಕೇಳುವುದೇ ಒಂದು ಭಾಗ್ಯ. ಹೇಳುತ್ತಿದ್ದಾನೆ ಸಿದ್ಧಾರ್ಥ, ಎಲೆ ಒಡತಿ, ನಿನ್ನ ಪುತ್ರ ನೀನು ಗಜೇಂದ್ರ ದರ್ಶನವನ್ನು ಮಾಡಿದರ ಪ್ರಯುಕ್ತ ನಿನ್ನ ಪುತ್ರ ಜಗದ ಒಡೆಯನಾಗುತ್ತಾನೆ. ಮತ್ತೆ ನೀನು ವೃಷಭ ದರ್ಶನವನ್ನು ಮಾಡಿದ ಎರಡನೇ ಸ್ವಪ್ನ, ವೃಷಭ ಅಂದರೆ ಎತ್ತು, ಆ ಲೋಕಶ್ರೇಷ್ಠನಾದ ಪುತ್ರನ ಜನನವಾಗುತ್ತದೆ ಎನ್ನುವ ಸಂಕೇತ. ಮತ್ತು ಅನಂತ ಶಕ್ತಿಶಾಲಿಯಾಗುವನು. ಅನಂತ ಶಕ್ತ ಸಿಂಹ ದರ್ಶನದಿಂದ he became a very powerful, popular. ಸಿಂಹ ದರ್ಶನದಿಂದ ಅವನ ಅನಂತ ಶಕ್ತಿಯನ್ನು ಪಡ್ಕೊಳ್ತಾನೆ. ಮತ್ತ ಧರ್ಮತೀರ್ಥದ ಕರ್ತೃವಾಗುವನು ಮಂದಾರಹಾರದ ದರ್ಶನದಿಂದ. ಅವನು ಆ ಧರ್ಮತೀರ್ಥ, ತೀರ್ಥಂ ಧರ್ಮಂ ಕರೋತಿ ಇತಿ ತೀರ್ಥಂಕರಾಹ, ಜೈನಾಗಮದಲ್ಲಿ ಬರುವ ತೀರ್ಥೇಶನಾಗ್ತಕ್ಕಂಥ ಭಾಗ್ಯವನ್ನು ಪಡ್ಕೊಳ್ತಾನೆ ಆ ಮಂದಾರಹಾರ ದರ್ಶನದಿಂದ. ಮತ್ತೆ ಆ ಇವನ ಜನ್ಮಾಭಿಷೇಕ ಸುಮೇರು ಪರ್ವತದಲ್ಲಿ ಆಗುತ್ತದೆ. ಎಲ್ಲ ತೀರ್ಥಂಕರರ ಜನ್ಮ ಕಲ್ಯಾಣವನ್ನು ಕೂಡ ದೇವೇಂದ್ರ, ಆ ಶಚೀದೇವಿ, ಇಂದ್ರ ಇತ್ಯಾದಿ ದೇವತೆಗಳ ವೃಂದ ಜನ್ಮಾಭಿಷೇಕವನ್ನು ಮಾಡ್ತಕ್ಕಂಥದ್ದು ಮೇರು ಪರ್ವತದಲ್ಲಿ. ಆದ್ದರಿಂದ ಮೇರು ಪರ್ವತದಲ್ಲಿ ಅವನಿಗೆ ಅಭಿಷೇಕವನ್ನು ಮಾಡುವ ಭಾಗ್ಯ ಚಿಕ್ಕ ಮಗುವಿಗೆ ಲಕ್ಷ್ಮೀ ದರ್ಶನದ ಭಾಗ್ಯದಿಂದ ಮತ್ತು ಚಂದ್ರ ದರ್ಶನದಿಂದ ಅವನು ಸರ್ವಸ್ವಾಮಿತ್ವವನ್ನು, he became A powerful, ಮತ್ತು ಮೂರು ಲೋಕಗಳಲ್ಲೂ ಕೂಡ ತನ್ನ ಸ್ವಾಮಿತ್ವವನ್ನು ಪ್ರಕಟವನ್ನು ಮಾಡ್ತಾನೆ. ಮಧ್ಯಮ ಲೋಕ, ಅಧೋಲೋಕ, ಊರ್ಧ್ವ ಲೋಕದಲ್ಲಿ ಅವನು ತನ್ನ ಸ್ವಾಮಿತ್ವವನ್ನು ಪ್ರಕಟ ಮಾಡ್ತಾನೆ. ಹೀಗೆ ಆ ನರೇಶನಾದಂತಹ ಸಿದ್ಧಾರ್ಥ ಅವಳ ಸ್ವಪ್ನದ ಮಹಿಮೆಯನ್ನ, ಅವನ ಸ್ವಪ್ನದ ಅರ್ಥವನ್ನು ಹೇಳ್ತಾ ಇದ್ದಾನೆ. ಆಗ ಈ ಅವಳು ಕೂಡ ವೀಕ್ಷಿಸುತ್ತಾ ಇದ್ದಾಳೆ ಕಮಲ ಸದೃಶ ಮುಖವನ್ನು, ಕಮಲದಂಥ ಅವಳ ಮುಖವನ್ನ ಅವನು ವೀಕ್ಷಣೆ ಮಾಡುತ್ತಾ ಹೇಳ್ತಾ ಇದ್ದಾನೆ, ಚಾರುವದನೆ, ಆ ಅರು, ನೀನು ಆ ಮಾಲೆಯು ಆ ಒದಗುವುದು ನಿನಗೆ, ಆ ಮಾಲೆಯನ್ನು ನೀನು ಕಂಡೆಯಲ್ಲ, ಜೋಡಿ ಮಾಲೆ, ಅದು ಅನಂತ ಸುಖದ ಪ್ರತ್ಯೇಕ. ಹಾಗೂ ಜೋಡಿ ಮತ್ಸ್ಯ ದರ್ಶನದಿಂದ ಅವನು ಸಲ್ಲಕ್ಷಣನಾಗುವನು, ಅತ್ಯಂತ ಬ್ಯೂಟಿಫುಲ್, ಸರ್ವಾಂಗ ಸುಂದರನಾಗ್ತಾನೆ, ಕಾಮದೇವನಾಗ್ತಾನೆ. ಆ ಜಲಾಶಯ ದರ್ಶನದಿಂದ ಹೃದಯ ಆಗ್ತಾನೆ. ಸಾಗರ ದರ್ಶನ ಮತ್ತು ಆ ವಿಶಾಲ ಆ ಹೃದಯ ಆಗ್ತಾನೆ ಅವನು ಸಾಗರವನ್ನು ದರ್ಶನ ಮಾಡಿದ್ರಿಂದ. ಮತ್ತೆ ಸಾಗರ ದರ್ಶನದಿಂದ ತ್ರಿಭುವನ ಚಕ್ರವರ್ತಿ, ಮೂರು ಲೋಕದ ಒಡೆಯನಾಗುತ್ತಾನೆ ಅವನು ಸಿಂಹಾಸನ ದರ್ಶನವನ್ನು ಮಾಡುವುದರಿಂದ. ಈ ರೀತಿ ಸಿಂಹ ಮತ್ತು ಆ ದೇವಲೋಕದಿಂದ ಸ್ವರ್ಗದಿಂದ ದೇವವಿಮಾನ ನೀನು ದರ್ಶನ ಮಾಡಿದ್ರಿಂದ ಅವನಿಗೆ ಮತಿ ಆ ಅವಧಿಜ್ಞಾನ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದ್ದಾರೆ. ಅಬ್ಬಬ್ಬ, ಎಂತಹ ಮನೋಜ್ಞವಾದಂಥ ಆ ಒಂದು ಒಂದು ಉತ್ಕುಟಾವಸ್ಥೆಗೆ ಬರುತ್ತಿದ್ದೇವೆ. ಮಹಾಕವಿಯತ್ರಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಅನುಭಾವಿಸಿ, ಅನುಭವನೇ ಬೇರೆ ಅನುಭಾವನೆ ಬೇರೆ, ಅನುಭಾವವನ್ನು ಮಾಡಿಕೊಂಡು ರಚಿಸಿರುವ ಈ ಕಾವ್ಯ ಆ ಮೂರು ಲೋಕಕ್ಕೂ ಕೂಡ ಒಂದು ಶ್ರೇಷ್ಠತೆಯನ್ನು ತಂದುಕೊಡ್ತಕ್ಕಂಥದ್ದು ಮತ್ತು ಲೋಕ ಕಲ್ಯಾಣಕ್ಕೆ ಶಾಂತಿಯನ್ನು ನೀಡ್ತಕ್ಕಂಥ ಒಂದು ಸಂಕೇತವನ್ನೇ ಮಹಾಕಾವ್ಯದಲ್ಲಿ ಅವರು ಸಾದರಪಡಿಸಿದ್ದಾರೆ. ನಮಸ್ಕಾರ.